Hi hello friends, welcome back to my channel Aruna H L ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಇದು ದುರ್ಗಾದೇವಿನ ಬಲಮುರಿ ಗಣೇಶನ ಗುಡಿ ಹತ್ರ ಗುಡಿಯಲ್ಲಿ ಕೂಡಿಸಿದ್ರು. ಬಲಮುರಿ ಗಣೇಶ ಎಲ್ಲಿದೆ ಅಂದರೆ ಹೊಸಪೇಟೆಯಲ್ಲಿದೆ. ಹೊಸಪೇಟೆ ಎಮ್ ಜೆ ನಗರದಲ್ಲಿದೆ. ಭಾಳ ಚೆನ್ನಾಗಿದೆ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ಅರ್ಚಕರು ಎಲ್ಲರೂ ಎಷ್ಟು ಭಾಳ ಒಳ್ಳೆಯವರು, ಚೆನ್ನಾಗೆಲ್ಲ ಪೂಜೆ ಮಾಡಿದರು. ಮತ್ತು ನಾವೆಲ್ಲರೂ ಪಿಂಕ್ ಸ್ಯಾರಿ ಉಟ್ಕೊಂಡು ಹೋಮ ಮಾಡ್ತಾಯಿದ್ರು ಅರ್ಚಕರೆಲ್ಲರೂ. ನಾವು ಹೋಮದಲ್ಲಿ ಭಾಗಿಯಾಗಿದ್ವಿ. ಒಂದು ಸಣ್ಣ ಪುಟಾಣಿಯಷ್ಟು ದುರ್ಗಾದೇವಿ ಮೂರ್ತಿ ಕೊಟ್ಟಿದ್ದರು. ಅದಕ್ಕೆ ಅರಿಶಿನ ಕುಂಕುಮ ಅವ್ರು ಯಾವ ಥರ ಹೇಳ್ತಿದ್ರು ಅದೇ ಥರ ನಾವು ಅಭಿಷೇಕ ಮಾಡಿದ್ವಿ ದುರ್ಗಾದೇವಿ ಮೂರ್ತಿಗೆ. ಮತ್ತು ಉಡಿ ತುಂಬಿದರು ನಾವು. ಮತ್ತು ಬಲಮುರಿ ಗಣೇಶಗೆಲ್ಲ ಆರತಿ ಮಾಡಿ ನಮಸ್ಕಾರ ಮಾಡಿಕೊಂಡು ಮೇಲೆ ಡ್ಯಾನ್ಸ್ ಕ್ಲಾಸ್ ಇತ್ತು ನನ್ನ ಮಗಳದು. ಅಂದರೆ ಒಂದು ಸೇವೆ ಮಾಡೋಣ ಅಂತಂದು ಬಲಮುರಿ ಗಣೇಶನಿಗೆ ಅದಕ್ಕೋಸ್ಕರ ಇವತ್ತು ರೆಡಿಯಾಗಿ ಬಲಮುರಿ ಗಣೇಶನ ಹತ್ರ ಹೋಗಿದ್ವಿ. ಅಲ್ಲೆಲ್ಲ ದುರ್ಗಾದೇವಿ ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಇನ್ನೂ ಲೇಟ್ ಇತ್ತಲ್ಲ, ನಮಗೆ ಒಂಬತ್ತುವರೆ ಹೇಳಿದರು. ನಾವು ಹಂಗೆ ಆಗಿ ಒಂಬತ್ತುವರೆಗೆ ಹೋಗ್ಬಿಟ್ವಿ. ಅಲ್ಲೆಲ್ಲ ಹೋಮ ಎಲ್ಲ ಮುಗಿದು ಹನ್ನೆರಡುವರೆಗೆ ಮುಗೀತು. ಹಾಗಾಗಿ ಅದನ್ನೆಲ್ಲ ನೋಡ್ಕೊ ಅಲ್ಲಿ ಸುಮ್ಮನೆ ಖಾಲಿ ಏನು ಕೂಡೋದು ಅಂತಂದು ಕೆಳಗೆ ಬಂದು ದುರ್ಗಾದೇವಿ ಹತ್ರ ನಾನು ಎಷ್ಟು ಸೇವೆ ಆಗುತ್ತೋ ಅಷ್ಟು ಪೂಜೆ ಮಾಡಿದೆ. ಅವ್ರು ಅವ್ರು ಯಾವ್ಯಾವ ಥರ ಹೇಳ್ಕೊಟ್ರು ಅದೇ ಥರ ಪೂಜೆ ಮಾಡಿದೆ. ಭಾಳ ಚೆನ್ನಾಗಿ ಮಾಡಿದ್ರು. ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು, ಉಡಿ ತುಂಬಿದರು. ಮತ್ತು ಪ್ರಸಾದನೂ ಇತ್ತು. ಎಲ್ಲ ಊಟ ಮಾಡಿದ್ವಿ ಪ್ರಸಾದನ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎಲ್ಲರೂ ಪಿಂಕ್ ಸ್ಯಾರಿ ಉಟ್ಕೊಂಡು ಬಂದಿದ್ದರು. ನೋಡಿ, ಇದು ಬಲಮುರಿ ಗಣೇಶನ ದೇವಸ್ಥಾನದಲ್ಲಿ ದುರ್ಗಾದೇವಿನ ಪ್ರತಿ ವರ್ಷ ಕೂರಿಸ್ತಾರೆ. ಪ್ರತಿ ವರ್ಷವೂ ಬೇರೆ ಬೇರೆ ಅಲಂಕಾರ ಮಾಡ್ತಾರೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಶಿವನ ಸಿಂಹದ ಮೇಲೆ ಕೂತಿರುವಂಥ ದುರ್ಗಾದೇವಿನ ಅಲಂಕಾರ ಮಾಡಿದ್ದಾರೆ. ನನಗಂತೂ ದುರ್ಗಾದೇವಿನ ಅಲಂಕಾರ ನೋಡಿ ತುಂಬ ಖುಷಿ ಆಯಿತು.
ಫ್ರೆಂಡ್ಸ್, ಅಲ್ಲೆಲ್ಲ ಹುಡುಗರು ಮೇಲೆ ಎಲ್ಲರೂ ರೆಡಿಯಾಗಿದ್ದರು. ಭಾಳ ಚಂದ ಚಂದ ನನ್ನ ಮಗಳ ಥರನೇ ಎಲ್ಲ ಹುಡುಗರು ರೆಡಿಯಾಗಿದ್ದರು. ನಂತರ ನಾನು ಮೊದಲು ಹುಡುಗಿ ನನ್ನ ಮಗಳನ್ನ ಯಾವ ಥರ ರೆಡಿ ಮಾಡಿದೆ ಅಂತಂದು ಇವತ್ತು ತುರ್ಬನ ಯಾವ ಥರ ಹಾಕೋದಂತ ತೋರಿಸ್ಕೊಡ್ತೀನಿ. ಮೊದಲು ನೆನ್ನ ಸ್ನಾನ ಮಾಡಬೇಕು. ತಲೆ ಸ್ನಾನ ಮಾಡಿ ಚೆನ್ನಾಗಿ ಒಂದು ಸಾಪ್ನಾಗ ಬಾಚ್ಕೊಂಡು ಒಂದು ಪೋನಿ ಹಾಕ್ಕೋಬೇಕು. ಪೋನಿಗೆ ಒಂದು ಬಂಡ ಬಡ್ಡು ಸಿಗುತ್ತೆ. ಆ ಬಡ್ನ ಈ ಥರ ಏರ್ ಬಡ್ ಅಂತ ಕರೀತಾರೆ. ಇದು ತುರ್ಬಕ್ಕೆ ಯಾವುದೇ ಯಾರಾದರೂ ತುರ್ಬ ಚಿಕ್ಕದಿತ್ತಪ್ಪ ಅಂತಂದರೆ, ತಲೆ ಕೂದಲು ಚಿಕ್ಕವಿದ್ವಪ್ಪ ಅಂತಂದರೆ ಈ ಥರ ಒಂದು ಬಡ್ಡು ತೊಗೊಂಡು ಬಂದು ಹಾಕ್ಬೋದು. ಒಂದು ಪೋನಿ ಒಳಗೆ ಸೇರಿಸ್ಕೊಂಡು ಹಾಕಿ ನಂತರ ತಲೆನ ತಗ್ಗಿಸ್ಕೊಂಡು ಒಂದು ಸ್ವಲ್ಪ ಫುಲ್ಲೆಲ್ಲ ಹರಡಬೇಕು. ಅದ್ರ ಮೇಲೆ ಹರಡಿ ಒಂದು ಕರೆಕ್ಟಾಗಿ ಒಂದು ರಬ್ಬರ್ ಬ್ಯಾಂಡ್ ಹಾಕಬೇಕು. ಅದು ಲೂಸ್ ಆಯ್ತಪ್ಪ ಅಂದರೆ ಇನ್ನೊಂದು ಸಹಿತ ಹಾಕ್ಬೋದು. ಹುಡುಗರಲ್ವ, ಕಿಳ್ದು ಕಿತ್ಕೊತಾರೆ ಅಂತಂದು ನಾನು ಎರಡು ಎರಡು ಹಾಕಿದೆ. ನಾನು ನನ್ನ ಮಗಳು ಇವತ್ತು ಮಹಿಷಾಸುರ ಆಗಿದ್ಲು. ಹಾಗಾಗಿ ಅವಳಿಗೆ ತ ಕೂದಲು ಬೇಡ ಆಗಿತ್ತು, ಅದ್ರ ಮೇಲೆ ಟೋಪನ್ ಇಡಬೇಕಾಗಿತ್ತು. ಹಾಗಾಗಿ ನಾನು ಈ ಥರ ತುರ್ಬ ಒಳಗೆ ಹಾಕಿ ಮೇಲೆ ಟೋಪನ್ ಇಟ್ಟಿದ್ದೆ, ಅಂದರೆ ಬಿಚ್ಕೊಳೋದಿಲ್ಲ ಅಂತ. ನೆಕ್ಸ್ಟು ಒಂದು ಡ್ಯಾನ್ಸ್ ಇತ್ತು ಆ ಹುಡುಗಿದು. ಅದು ಮಹಿಷಾಸುರದ್ದು ತೆಗೆದು ನಂತರ ಭರತನಾಟ್ಯ ಡ್ಯಾನ್ಸ್ ಇತ್ತು. ಬಟ್ ಟೈಮ್ ಇಲ್ಲದಕ್ಕೆ ನಾವು ಬರೇ ಬಂದೆ ಒಂದೇ ಮಾಡಿದ್ವಿ, ಮಹಿಷಾಸುರ ಒಂದು ಮಾಡಿದ್ವಿ. ಅದನ್ನು ಒಂದು ವಿಡಿಯೋ ಹಾಕಿದ್ದೀನಿ, ಲೈವ್ಗೆ ಹೋಗಿದ್ದೆ. ನಂತರ ಈ ಥರ ಎರಡು ಪಾರ್ಟ್ ಮಾಡ್ಕೋಬೇಕು. ಮೊದಲು ಮೇಲೆ ತುರ್ಬ ಹಾಕಿ ನಂತರ ಅಲ್ಲಿ ಕೆಳಗೆ ಉಳಿದಿರ್ತಾವಲ್ಲ ಕೂದಲು, ಅದನ್ನು ಎರಡು ಪಾರ್ಟ್ ಮಾಡಿಕೊಂಡು ಚೆನ್ನಾಗಿ ಸುತ್ತಬೇಕು. ಸಾಫ್ನಾಗಿ ಸುತ್ತಕೊಂಡು ಅದ್ರ ಸುತ್ತೋರ್ದು ಒಂದು ಸರಿ ಬಲಗಡೆಯಿಂದ ಸುತ್ಕೊಂಡು ಬರಬೇಕು. ನೆಕ್ಸ್ಟು ಇವಾಗ ಬಲಗಡೆಯಿಂದ ಸುತ್ತಿ ಲಾಸ್ಟು ಏರ್ಪಿನ ಹಾಕಬೇಕು. ಏರ್ಪಿನ್ನ ಒಂದು ಸ್ವಲ್ಪ ಗಟ್ಟಿ ಇರೋವೆ ತೊಗೊಳ್ಳಿ, ನಾನು ಸ್ವಲ್ಪ ಲೂಸ್ ಇರೋ ತೊಗೊಂಡ್ಬಿಟ್ಟಿದ್ದೆ. ಚಟ್ಪುಟ್ ಏರ್ಪಿನ ಬರುತ್ತಲ್ಲ ಚಿಕ್ಕದು, ಅದನ್ನು ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ. ಓಕೆ, ಇವಾಗ ಎಷ್ಟು ಫಿಟ್ ಆಗ್ತೀರೋ ಅಷ್ಟು ಹುಡುಗರು ಎಷ್ಟೇ ತಲೆ ಅಳ್ಳಾಡ್ಸಿದ್ರೂ ಬೀಳೋದಿಲ್ಲ. ನಂತರ ಈ ಕಡೆ ಪಾರ್ಟ್ ಇರುತ್ತಲ್ವ, ಇದನ್ನು ಚೆನ್ನಾಗಿ ಬಾಚ್ಕೊಂಡು ಇದನ್ನು ಸುತ್ತಿ ಮ ಈ ಕಡೆ ಮೊದಲು ಬಲಗಡೆ ತೊಗೊಂಡೆ, ಆಮೇಲೆ ನೆಕ್ಸ್ಟು ಎಡಗಡೆ ತೊಗೊಂಡೆ. ಕರೆಕ್ಟ್ ಮೆಥಡಲ್ಲಿ ಆದರೆ ತುರ್ಬ ಚಂದ ಕಾಣಿಸುತ್ತೆ. ಎಲ್ಲರೂ ಹಾಕೋಬೋದು ಮದ್ವೆಗೆ, ಅದಕ್ಕೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಚೆನ್ನಾಗಿ ಸುತ್ಕೊಂಡು ಸಾಫ್ ಮಾಡಿ ಒಂದು ಕ್ಲಿಪ್ ಇಟ್ಟೆ. ಫ್ರೆಂಡ್ಸ್, ಇವಾಗ ಇದು ರೆಡಿ ಆಯಿತು. ಇದಕ್ಕೊಂದು ಹೂವು ಯಾವ ಥರ ಆದರೂ ಇಟ್ಕೊಂಡ್ರೂ ತುರ್ಬ ರೆಡಿ ಆಗುತ್ತೆ. ಫ್ರೆಂಡ್ಸ್, ನನಗೆ ನಾ ನಿಮ್ಮ ನನ್ನ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆತಂದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ನೋಡಿ, ನನ್ನ ಮಗಳು ಫುಲ್ ಖುಷಿ ಆಗ್ಬಿಡ್ತು. ಒಟ್ಟು ಕುಂದ್ರಕ್ಕೆ ರೆಡಿ ಇರಲಿಲ್ಲ. ಜಲ್ದಿ ರೆಡಿ ಆಗ್ಬೇಕು, ಜಲ್ದಿ ರೆಡಿ ಆಗ್ಬೇಕು ಅಂತಂದು ಎದ್ದೆದ್ದು ಓಡಾಡ್ತಿದ್ಲು. ಓಕೆ, ಇವಾಗ ನಮ್ಮ ನಮ್ಮ ಹತ್ರ ಯಾವುದು ಹೂವು ಇರುತ್ತೋ ಅದನ್ನೇ ಇಟ್ವಪ್ಪ ಅಂತಂದ್ರೆ ತುರ್ಬ ರೆಡಿ ಆಗುತ್ತೆ. ನೋಡಿ, ಈ ಥರ ನಾನು ರೆಡಿ ಮಾಡಿದ್ದೆ. ಯಾವ ಮಲ್ಲಿಗೆ ಹೂವು ಆ ಥರ ಎಲ್ಲ ಮೇಲಿಂದಾದರೂ ತೊಗೋಬೋದು, ಕೆಳಗಿಂದಾದರೂ ತೊಗೋಬೋದು, ಚೆನ್ನಾಗಿ ಕಾಣಿಸುತ್ತೆ ತುರ್ಬ. ಫ್ರೆಂಡ್ಸ್, ಅಲ್ಲೇ ಬೇರೆಯವ್ರ ಮಕ್ಕಳು ಸಹಿತ ಡ್ಯಾನ್ಸ್ ಮಾಡಿದರು. ಈ ಪಾಪು ಎಲ್ ಕೆ ಜಿ ಓದ್ತಾ ಇದೆ ನೋಡಿರಿ, ಆದರೂ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತು. ಅವೆಲ್ಲ ನಮ್ಮ ನಮ್ಮ ನೆನಪಿಟ್ಕೊಂಡು ಸ್ಟೆಪ್ಸ್ನೆಲ್ಲ ಅದು ಡ್ಯಾನ್ಸ್ ಎಲ್ಲ ಮಾಡಿದರು. ಹುಡುಗರಿಗೆ ಲಾಸ್ಟಿಗೆ ಸನ್ಮಾನ ಮಾಡಿದರು ಮತ್ತು ಪ್ರೈಸ್ ಎಲ್ಲ ಕೊಟ್ಟರು ಹುಡುಗರಿಗೆ, ಯಾವ ಯಾರ್ಯಾರೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತಂದು. ಮತ್ತು ಟೀಚರ್ಸ್ಗೆಲ್ಲ ಸನ್ಮಾನ ಮಾಡಿದರು ಮತ್ತು ಪ್ರಸಾದ ಸಹಿತ ಹಂಚಿದರು. ದೇವ್ರ ದೇವ್ರದೆಲ್ಲ ಬೆಳಗ್ಗೆ ಟಿಫಿನ್ ಮಾಡಿಸಿದ್ರು, ಬ ಉಪ್ಪಿಟ್ಟು ಮತ್ತು ಕೇಸರಿ ಬಾತು. ಮಧ್ಯಾಹ್ನ ಅಂತೂ ಊಟ ಎಲ್ಲ ಚೆನ್ನಾಗಿತ್ತು. ಪ್ರೈಸಸ್ ಎಲ್ಲ ಕೊಟ್ಟರು. ಮಕ್ಕಳೆಲ್ಲ ತುಂಬ ಖುಷಿ ಆಯಿತು. ಮೊದಲೆಲ್ಲ ಕೆಳಗಿಂದ ಹೋಮ ಮಾಡಿದ್ರಲ್ವ, ಹೊಗೆ ಬಂದಿತ್ತು, ಹಾಗಾಗಿ ಕಣ್ಣೆಲ್ಲ ಕರ್ರಗಾಗ್ಬಿಟ್ಟಿತ್ತು. ಮೇಲೆ ಎಲ್ಲ ಸ್ಟೇಜ್ ಮೇಲೆಲ್ಲ ಡ್ಯಾನ್ಸ್ ಮಾಡ್ತಾರೇನಿಲ್ಲ ಅಂದ್ಕೊಂಡಿದ್ವಿ, ಆದರೂ ಬಹಳ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಮಕ್ಕಳೆಲ್ಲರೂ. ತುಂಬ ಖುಷಿ ಖುಷಿಯಾಗಿ ಅದೆಲ್ಲ ಮೇಕಪ್ ಎಲ್ಲ ಹೋಗ್ಬಿಟ್ಟಿತ್ತು, ಕಣ್ಣಿಗೆ ನೀರು ಬಂದು ಎಲ್ಲ ಅಳಿಸ್ಬಿಟ್ಟಿದ್ರಲ್ಲ. ಹಾಗಾಗಿ ಫ್ರೆಂಡ್ಸ್, ಇದೇ ಥರ ನೀವು ನೋಡಬೇಕಪ್ಪ ಅಂತ ಬಲಮುರಿ ಗಣೇಶನಿಗೆ ಹೋಗಿ ದರ್ಶನ ಮಾಡಿಕೊಳ್ಳ್ರಿ, ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ನಾಗದೇವತೆ, ನವಗ್ರಹ ಮತ್ತು ಗ ಬಲಮುರಿ ಗಣೇಶ ಮತ್ತು ಗ ದುರ್ಗಾದೇವಿ ದರ್ಶನ ನೀವು ಎಲ್ಲರೂ ಮಾಡ್ಕೊಳ್ಳಿ.